ಇವತ್ತಿನ ಎರ್ನಾಕುಲಂನಿಂದ ಬೆಳಗ್ಗೆ ಎಂಟು ಗಂಟೆಗೆ ಹೊರಟಿರ್ತಕ್ಕಂಥ ಹನ್ನೆರಡನೇ ವಂದೇ ಮಾತರಮ್ಮನ ರೈಲನ್ನು ಇವತ್ತು ಐದು ಐವತ್ತ್ಮೂರು ಗಂಟೆಗೆ ಈ ಒಂದು ಬೆಂಗಳೂರು ನಗರದ ಕೆ ಎಸ್ ಆರ್ ನಿಲ್ದಾಣದಲ್ಲಿ ಬರಮಾಡ್ಕೊಳ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಸ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಇದೀಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಲೋಕಸಭೆಯ ಸದಸ್ಯರು ಆಗಿರ್ತಕ್ಕಂಥ ಪಿ ಸಿ ಮೋಹನ್ ಅವರೇ, ಮತ್ತೊಬ್ಬ ಆತ್ಮೀಯ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು ಆಗಿರ್ತಕ್ಕಂಥ ಲೆಹರ್ ಸಿಂಗ್ ಅವರೇ, ನಮ್ಮ ಈ ಒಂದು ಭಾಗದ ರೀಜನಲ್ ಡಿವಿಷನಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಸುತೋಷ್ ಅವರೇ, ರೈಲ್ವೆ ಇಲಾಖೆಯ ಹಿರಿಯ ಹಾಗೂ ಕಿರಿಯ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಪಿ ಸಿ ಮೋಹನ್ ಅವರು ನಮ್ಮ ದೇಶದ ರೈಲ್ವೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು, ರೈಲ್ವೆ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಅಶ್ವಿನಿ ವೈಷ್ಣವ್ ಅವರು ಅತ್ಯುತ್ತಮವಾದಂಥ ರೀತಿಯಲ್ಲಿ ದೇಶದ ಜನತೆಗೆ ರೈಲ್ವೆ ಇಲಾಖೆಯಲ್ಲಿ ಇವತ್ತು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ರಲ್ಲಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಗಳಾದ ನಂತರ ಇವತ್ತು ರೈಲ್ವೆ ಅತ್ಯಂತ ದಾಪುಗಾಲನ್ನ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು ನಮ್ಮ ಒಂದು ರಾಜ್ಯದಿಂದಲೇ ಪ್ರತಿದಿನ ನೂರ ಮೂವತ್ತಾರು ಸ್ಪೀಡ್ ರೈಲ್ಗಳಿರ್ಬೋದು, ಪ್ಯಾಸೆಂಜರ್ ಟ್ರೈನ್ಗಳು ಐವತ್ತು ಪ್ಯಾಸೆಂಜರ್ ಟ್ರೈನ್ಗಳು ಇವತ್ತು ಇಲ್ಲಿಂದ ದೇಶದ ವಿವಿಧ ಭಾಗಗಳಿಗೆ ಪ್ರಯಾಣಿಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳೊಂದಿಗೆ ಕಾರ್ಯವನ್ನೇ ನಿರ್ವಹಿಸ್ತಾ ಇದ್ದಾರೆ. ಇಂಥ ಒಂದು ಉತ್ತಮವಾದಂಥ ಒಂದು ರೈಲ್ವೆಯಲ್ಲಿ ಪ್ರತಿ ಕುಟುಂಬಗಳಿಗೆ, ಜನತೆಗೆ ಒಂದು ಅತ್ಯುತ್ತಮವಾದಂಥ ಒಂದು ಸೌಲಭ್ಯಗಳನ್ನು ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಮತ್ತು ರೈಲ್ವೆ ಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇವತ್ತು ಗುರುತಿಸ್ತಕ್ಕಂಥದ್ರಲ್ಲಿ ಈ ವರ್ಷ ಇಡೀ ದೇಶದಲ್ಲಿ ಹಲವಾರು ಹೊಸ ರೈಲ್ವೆ ಮಾರ್ಗಗಳಿಗೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು.
Karnataka ದಲ್ಲೇ ಸುಮಾರು ಅರುವತ್ತು ಮೇ ರೈಲ್ವೆ ನಿಲ್ದಾಣಗಳನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ರಲ್ಲಿ ಇವತ್ತು ದಾಖಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹೀಗೆ ಹಲವಾರು ರೀತಿಯಲ್ಲಿ ಜನತೆಗೆ ಸೌಲಭ್ಯಗಳನ್ನು ಕಲ್ಪಿಸ್ತಾ ಇದ್ದಾರೆ. ಇವತ್ತಿನ ದಿನ ಈಗಾಗಲೇ ಬೆಂಗಳೂರು ನಗರದಿಂದ ವಂದೇ ಮಾತರಂನ ಒಂಬತ್ತು ಟ್ರೈನ್ಗಳನ್ನು ಇಲ್ಲಿಂದ ಏನು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಮತ್ತು ರಾಜ್ಯದ ಕೆಲವು ಬೇರೆ ನಿಲ್ದಾಣಗಳಿಂದ ಮೂರು ಟ್ರೈನ್ಗಳಿಗೆ ವಂದೇ ಮಾತರಂ ಟ್ರೈನ್ಗಳಿಗೆ ಏನು ಸೌಲಭ್ಯಗಳನ್ನು ವಂದೇ ಭಾರತಂ ಟ್ರೈನ್ಗೆ ಅವಕಾಶ ಕೊಟ್ಟಿದ್ದಾರೆ. ಒಟ್ಟು ಈಗಾಗಲೇ ಹನ್ನೊಂದು ವಂದೇ ಭಾರತ್ ಟ್ರೈನ್ಗಳ ಒಂದು ಜನತೆಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ರಲ್ಲಿ ಇವತ್ತಿನ ದಿನ ಎರ್ನಾಕುಲಂನಿಂದ ನಮ್ಮ ಬೆಂಗಳೂರು ನಿಲ್ದಾಣಕ್ಕೆ ಇವತ್ತಿನ ಒಂದು ಸೌಲಭ್ಯನ ಕಲ್ಪಿಸಿದ್ದಾರೆ. ಇದು Karnataka ಮತ್ತು ಕೇರಳದ ನಡುವೆ ಹಲವಾರು ರೀತಿಯ ವಾಣಿಜ್ಯ ಕಾರ್ಯಕ್ರಮಗಳಿಗೆ, ಜನತೆಯ ಒಂದು ಪ್ರಯಾಣಕ್ಕೆ ಒಳ್ಳೆಯ ಸೌಲಭ್ಯವನ್ನು ಕಲ್ಪಿಸ್ತಕ್ಕಂಥದ್ರಲ್ಲಿ ಇವತ್ತಿನ ಈ ಒಂದು ಹನ್ನೆರಡನೇ ವಂದೇ ಮಾತರಂ ಟ್ರೈನ್ನ ಒಂದು ವಂದೇ ಭಾರತ್ನ ಟ್ರೈನ್ನ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಸಾರ್ವಜನಿಕರಿಗೆ ಅತ್ಯಂತ ಉತ್ತಮವಾದಂಥ ರೀತಿಯಲ್ಲಿ ಅನುಕೂಲಗಳಾಗ್ತಾ ಇರತಕ್ಕಂಥದ್ದು. ಅದೇ ರೀತಿಯಲ್ಲಿ ಇವತ್ತಿನ ಒಂದು ವಂದೇ ಭಾರತ್ ಟ್ರೈನ್ಗಳೇನಿದ್ದಾವೆ, ವಿದೇಶಕ್ಕೆ ಸರಿಸಮನಾದಂಥ ರೀತಿಯ ಟ್ರೈನ್ಗಳನ್ನು ಇವತ್ತು ಜನರಿಗೆ ಸೌಲಭ್ಯ ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಇವತ್ತು ನರೇಂದ್ರ ಮೋದಿಯವರು ಬಂದ ನಂತರ ಈ ಕಳೆದ ಹದಿನಾ ಹತ್ತು ವರ್ ಹನ್ನೊಂದು ವರ್ಷದಲ್ಲಿ ದಾಖಲೆಯ ಒಂದು ಕಾರ್ಯಕ್ರಮಗಳು ಈ ಒಂದು ರೈಲ್ವೆ ಇಲಾಖೆಯಲ್ಲಿ ನಡೀತಾ ಇರತಕ್ಕಂಥದ್ದೇನಿದೆ, ಇವತ್ತು ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಈ ಒಂದು ರೈಲ್ವೆ ಇಲಾಖೆಯಿಂದ ನಡೀತಾ ಇರತಕ್ಕಂಥದ್ದು. ಇವತ್ತಿನ ಈ ಕಾರ್ಯಕ್ರಮ ಸೋಮಣ್ಣ ಅವರು ಬರಬೇಕಾಗಿತ್ತು, ಅವರು ಇವತ್ತು ರಿಸೀವ್ ಮಾಡಬೇಕಾಗಿತ್ತು. ಆದರೆ ಅವರಿವತ್ತು ಸೌತ್ ಆಫ್ರಿಕಾಗೆ ಒಂದು ಡೆಲಿಗೇಷನಲ್ಲಿ ಹೋಗಬೇಕಾದಂಥ ಹಿನ್ನೆಲೆಯಲ್ಲಿ ಅವರ ಜಾಗದಲ್ಲಿ ನನಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಪ್ರಯಾಣಿಕರಿಗೆ ಅಭಿನಂದಿಸಬೇಕು ಅಂತಕ್ಕಂಥದ್ದಕ್ಕೆ ನನಗೆ ಸೋಮಣ್ಣ ಅವರು ಏನು ಮನವಿ ಮಾಡಿದರು, ಆ ಹಿನ್ನೆಲೆಯಲ್ಲಿ ಇವತ್ತೇನು ಬಂದಿದ್ದೇನೆ. ನಾನು ಕೊನೆಯ ಒಂದು ಹಂತದಲ್ಲಿ ನಿಮ್ಮೆಲ್ಲರಿಗೆ ರೈಲ್ವೆ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಇವತ್ತು ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಉತ್ತಮವಾದಂಥ ರೀತಿಯಲ್ಲಿ ನೀವಿವತ್ತು ಈ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಎಲ್ಲ ರೀತಿಯ ಒಂದು ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ನೀವೆಲ್ಲರೂ ಅಭಿನಂದನೆಗೆ ಪಾ ಅಭಿನಂದನೆಗೆ ಪಾತ್ರರಾಗಿರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನು ಹೇಳಿ ನಿಮ್ಮೆಲ್ಲರಿಗೆ ಶುಭಾಶಯ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka ಮಾತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.